ಈ ರೀತಿಯ ಒಂದು ತೀರ್ಪು ಬರುತ್ತೆ ಅಂತ ಯಾರು ಕೂಡ ನಿರೀಕ್ಷೆ ಸಹ ಮಾಡಿರಲಿಲ್ಲ. ಎಸ್ ಹೌದು, ಇದೀಗ ಡಿಬಾಸ್ ಅವರಿಗೆ ಒಂದು ಬೇಲು ರದ್ದಾಗಿದೆ. ಸುಪ್ರೀಂ ಕೋರ್ಟ್ ಮೊರೆ ಹೋದಂತ ಕರ್ನಾಟಕದ ಪೊಲೀಸರು ಪ್ರಶ್ನೆಗೆ ಅಂತ ಅಲ್ಲಿ ಕೋರ್ಟ್ ಮೆಟ್ಟಿಲೇ ಇರ್ತಾರೆ. ಈಗ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿದೆ. DBoss Darshan ಅವರು ಸೇರಿದಂತೆ ಬೇರೆ ಬೇರೆ ಆರೋಪಿಗಳು ಈಗ ಮತ್ತೊಮ್ಮೆ ಜೈಲ್ಗೆ ಹೋಗ್ಬೇಕಾಗತ್ತೆ. ಡಿಬಾಸ್ ಅವರು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಮುಂಚೆ ಇದ್ರು. ಅಲ್ಲಿ ರಾಜ್ಯಾದ್ಯಂತ ಸ್ವೀಕರಿಸ್ತಿದ್ದಾರೆ ಅಂತ ಅವ್ರನ್ನ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಮಾಡ್ತಾರೆ. ಸೊ ಅಲ್ಲಿಂದಾನೆ ರಿಲೀಸ್ ಆಗಿ ಬರ್ತಾರೆ. ಸಿನಿಮಾ ಚಿತ್ರೀಕರಣ, ಸಾಂಗ್ ಶೂಟ್ ಅಂತೆಲ್ಲ ಬ್ಯುಸಿ ಆಗಿರ್ತಾರೆ. ನಾಳೆ ಸಾಂಗ್ ರಿಲೀಸ್ ಕೂಡ ಇಟ್ಕೊಂಡಿದ್ರು, ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ. ಬಟ್ ಇವತ್ತು ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಮತ್ತೊಮ್ಮೆ ಅವರು ಜೈಲ್ಗೆ ಹೋಗ್ಬೇಕಾಗಿರುವಂತ ಒಂದು ಪರಿಸ್ಥಿತಿ. ವಿಜಯಲಕ್ಷ್ಮಿ ಅವರಿಗೆ ಬಹಳಷ್ಟು ನೋವಿದೆ. ಪವಿತ್ರ ಅವರು, A1 ಆದಂತ ಪವಿತ್ರ ಅವರು ಕೂಡ ಅವರು ಪರಪ್ಪನ ಅಗ್ರಹಾರ ಜೈಲ್ಗೆ ಹೋಗ್ಬೇಕಿದೆ. ಇನ್ನ ಬೇರೆ ಬೇರೆ ಆರೋಪಿಗಳು ಕೂಡ ಅಷ್ಟೇ, ಜಾಮೀನು ರದ್ದಾಗಿದೆ. ವಿಜಯಲಕ್ಷ್ಮಿ ಅವರು ಬಹಳಷ್ಟು ನೋವನ್ನ ಅನುಭವಿಸ್ತಾ ಇದ್ದಾರೆ, ಕಣ್ಣೀರಾಗ್ತಾ ಇದ್ದಾರೆ. ಯಾರು ಕೂಡ ನಿರೀಕ್ಷೆ ಸಹ ಮಾಡಿರಲಿಲ್ಲ. ತುಂಬಾನೇ ಕಾನ್ಫಿಡೆಂಟ್ ಇದ್ರು ಅವ್ರಿಗೆ ಜಾಮೀನು ಸಿಗುತ್ತೆ, ಮುಂದೂಡಿಕೆ ಆಗುತ್ತೆ ಅಂತ. ಬಟ್ ರದ್ದಾಗಿರುವಂತದ್ದು ಎಲ್ಲರಿಗೂ ಕೂಡ ಶಾಕ್. ಅಭಿಮಾನಿಗಳಿಂದ ಹಿಡಿದು ಬೇರೆ ಬೇರೆ ಸ್ಟಾರ್ಸ್ ಗಳಿಗೆ, ಕಲಾವಿದರಿಗೂ ಕೂಡ ಒಂದು ರೀತಿಯಲ್ಲಿ ಇದು ಶಾಕ್ ತರಿಸಿರುವಂತದ್ದು.